ಬೇಕೇ ಬೇಕು. ಓಡಿಸಿ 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 ಓಡಿಸಿ.
ನಮ್ಮ Jamakhandi ನಗರದ ಪ್ರಸಿದ್ಧ ಮಠದ ಆನಂದ್ ದೇವರು ಅವರುಗಳ ಒಂದು ನೇತೃತ್ವ ಜೊತೆಗೆ Jamakhandi ಯ ರುದ್ರಾವಧೂತ ಮಠದ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಕೃಷ್ಣಾನಂದ ಅವಧೂತರ ನೇತೃತ್ವದಲ್ಲಿ, ವಿವಿಧ ಸಂಘ ಮತ್ತು ಸಂಸ್ಥೆಗಳ ನೇತೃತ್ವದಲ್ಲಿ ಇವತ್ತು Jamakhandi ನಗರದಲ್ಲಿ ಬೃಹತ್ ಜನಾಂದೋಲನವನ್ನು ನಾವು ಮಾಡಿದ್ದೇವೆ. ಈ ಬೃಹತ್ ಜನಾಂದೋಲನದ ಉದ್ದೇಶ ಇಷ್ಟೇ, Jamakhandi ಯಲ್ಲಿ ಕಾನೂನು ಬಾಹಿರವಾಗಿರ್ತಕ್ಕಂಥ ತಂಬಾಕು ಮತ್ತು ಗಾಂಜಾ ಡ್ರಗ್ಸ್ ಮಿಶ್ರಿತ ಮಾವಾ ದಂಧೆಯು ಬಹಳ ಎಗ್ಗಿಲ್ಲದೆ ಮತ್ತು ರಾಜಾರೋಷವಾಗಿ ಈ ನಗರದಲ್ಲಿ ನಡೀತಾ ಇದೆ. ಈಗಾಗಲೇ ಸುಮಾರು ದಿನಗಳಿಂದ ನಾವು Jamakhandi ನಗರದಲ್ಲಿ ಈ ಮಾವ ಮಾರಾಟ ಬಂದ್ ಆಗಬೇಕು ಅಂತ ಸುಮಾರು ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಗೂ ಸಹ ನಾವು ಕಳಕಳಿಯಿಂದ ಮನವಿಯನ್ನು ಮಾಡಿಕೊಂಡಿದ್ದೇವೆ. ತಾವು ಏನು ಸಾಮಾಜಿಕ ಕಾಳಜಿ ಉಳ್ಳವರ್ತಕ್ಕಂಥ ಆಗಿದ್ರೆ, ಸಮಾಜದ ಒಂದು ಒಳ್ಳೆಯ ವ್ಯಕ್ತಿ ಅಧಿಕಾರಿಗಳು ನೀವಾಗಿದ್ರೆ ಈ ಮಾವವನ್ನು ತಡೆಗಟ್ಟ್ರಿ ಅಂತ ನಾವು ಬಹಳ ಮನವರಿಕೆಯನ್ನು ಮಾಡ್ಕೊಂಡಿದ್ದೇವೆ ಸಂಬಂಧಪಟ್ಟ ಇಲಾಖೆಗೆ. ಅವರು ಸಹ ಸುಮ್ಮನೆ ಬೇಜವಾಬ್ದಾರಿತನದಿಂದ ಒಂದ್ ಎರಡು ಮೂರು ಹಿಡಿತಾರೆ, ಮತ್ತೆ ಈ ಮಾವ ಮಾರಾಟ Jamakhandi ನಗರದಾಗ ಹೆಂಗ ಯಥಾವತ್ತಾಗಿ ಐತಲ್ಲ ಅದೇ ರೀತಿಯಾಗಿ ನಡೀತೈತಿ Jamakhandi ನಗರದಾಗ. ತಮ್ಗೆಲ್ಲ ಗೊತ್ತಿರ್ಲಿ, Jamakhandi ನಗರ ಐತಿಹಾಸಿಕ ನಗರ. ಈ ನಗರ ಆಧ್ಯಾತ್ಮಿಕ ಕೇಂದ್ರವಾಗೈತಿ, ಸಾಂಸ್ಕೃತಿಕ ಕೇಂದ್ರವಾಗೈತಿ. ಇಂಥ ಒಂದು ನಗರದಲ್ಲಿ ಮಾವ ಮಾರಾಟದಿಂದ ಈ Jamakhandi ಪ್ರಸಿದ್ಧಿಯನ್ನು ಪಡೆಯಕತ್ತೈತಿ.
ಸೊ ಈ ಅಕ್ರಮ ಚಟುವಟಿಕೆಯಲ್ಲಿ ಜಮಖಂಡಿ ಪ್ರಮುಖ ಹೆಸರುವಾಸಿ ಆಗಾಕತೈತಿ. ಇದು ಜಮಖಂಡಿಗೆ ಒದಗಿ ಬಂದಂತ ಒಂದು ಘೋರ ದುರಂತವಾಗೈತಿ. ಅದಕ್ಕೆ ನಾವುಗಳು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಈ ಒಂದು ಅನಧಿಕೃತವಾಗಿರ್ತಕ್ಕಂಥ ಕಾನೂನು ಬಾಹಿರ ಮಾವ ಚಟುವಟಿಕೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಬೇಕಂತ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಈ ಹೋರಾಟಕ್ಕೆ ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಓಲೆ ಮಠದ ಆನಂದ ದೇವರು ಅವರು ಸಹ ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
The man in chain of society ಅಂತ ಕರೀತಾರೆ. ಸಮಾಜ ಅಂದ್ರೆ ಅದು ಕಣ್ಣು, ಸಮಾಜ ಅಂದ್ರೆ ಹೃದಯ, ಸಮಾಜ ಅಂದ್ರೆ ಜೀವ. ಅಂದ್ರೆ ವ್ಯಕ್ತಿಯ ಹುಟ್ಟು ಸಮಾಜದಲ್ಲಿ ಆಗ್ತದೆ, ವ್ಯಕ್ತಿಯ ಬೆಳೆಯೋದು ಸಮಾಜದಲ್ಲಿ ಆಗ್ತದೆ. ಆದ್ರೆ ಇವತ್ತು ಆರೋಗ್ಯವಂತವಾಗಿರ್ತಕ್ಕಂಥ ಸಮಾಜವನ್ನ ನಾವು ಕಟ್ಟಬೇಕಂತಂದ್ರೆ ನಮ್ಮ ಯುವಕರು ಬಲಿಷ್ಠರಾಗಬೇಕು, ನಮ್ಮ ಯುವಕರು ಆರೋಗ್ಯಯುತವಾಗಿರ್ಬೇಕು. ಈ ನಿಟ್ಟಿನೊಳಗ ಇವತ್ತು ನೂರು ವರ್ಷ ಹೆಚ್ಚಿನ ಆಯುಷ್ಯ ಇರುವಂತವರು ಇವತ್ತು ಐವತ್ತು ವರ್ಷಕ್ಕೆ ಬಂದಿವಿ. ನಮ್ಮ ಎಲ್ಲ ಯುವಕರು ಐವತ್ತು ವರ್ಷಕ್ಕೆ ಬಂದಾರ. ಇದಕ್ಕೆ ಕಾರಣ ಅಂತಂದ್ರೆ ಇಂಥ ದುಶ್ಚಟಗಳ ಕಾರಣ, ಗುಟ್ಕಾ ಅನ್ನುವಂಥದ್ದು ಕಾರಣ, ಮಾವ ಅನ್ನುವಂಥದ್ದು ಕಾರಣ. ಇವುಗಳಿಂದ ಅವುಗಳನ್ನ ಸೇವಿಸಿ ಸೇವಿಸಿ ನಮ್ಮ ಯುವಕರು ಅವರೆಲ್ಲ ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ನಾವೇ.
ಆ ಒಂದು ಉದ್ದೇಶ ಇಟ್ಕೊಂಡ ನಮ್ಗ ಒಂದು ಸದೃಢ ಸಮಾಜ ಕಟ್ಟಲು ಅನುಕೂಲ ಆಗುದಿಲ್ಲ. ಈ ಚಟ ಮಾಡೋದ್ರಿಂದ ಈ ಅನಾರೋಗ್ಯದ ಒಂದು ಜನನ ಹೆಚ್ಚಾಗಿ ಬಿಡ್ತೈತಿ. ಯಾ ಇವ ಗುಟ್ಕಾ ತಿನ್ನೋದ್ರಿಂದ ಬಾಯಿ ಕ್ಯಾನ್ಸರ್ ಬರ್ತೈತಿ. ಇದು ಅನೇಕ ಇಂತಹ ತರ ಕ್ಯಾನ್ಸರ್ಗಳು ಬರೋದ್ರಿಂದ ಸದೃಢ ಸಮಾಜವನ್ನು ಕಟ್ಟಲು ಸಾಧ್ಯವಾಗುವುದಿಲ್ಲ. ಆದಷ್ಟು ಬೇಗ ಈ ಗುಟ್ಕಾ ಮತ್ತು ಮಾವ ಚಟವನ್ನು ಈ ಯುವಕರು ತಿನ್ನುವುದನ್ನು ಬಿಡಬೇಕು ಅನ್ನುವಂತ ಒಂದು ಆ, ಒತ್ತಾಯವನ್ನು ಮಾಡುತ್ತಾ ಇಲ್ಲಿವರೆಗೆ ನನ್ನ ಎರಡು ಮಾತನ್ನು ಕೇಳಿದಂತ ಇಲ್ಲಿ ಕೂಡಿದಂತ ಈ ಎಲ್ಲ ಹೋರಾಟಗಾರರಿಗೆ.
ವೇದಿಕೆ ಮುಖಾಂತರ ಎಸ್ ಸಿ ಅವರಿಗೂ ಮತ್ತು ತಹಸೀಲ್ದಾರ್ ಅವರಿಗೂ ಹೇಳುವಂತದ್ದು ಏನಂತ ಅಂತಂದ್ರ, ಸಮಗ್ರ ಜಮಖಂಡಿ ತಾಲೂಕಿನ ಆ, ಹಳ್ಳಿ ಮತ್ತು ನಗರದಲ್ಲಿ ಕೂಡ ಮಾವ ಬಂದವ್ರಿ. ಇದು ಅತ್ಯಂತ ಮಾರಕ ಐತಿ. ಯಾಕಂದ್ರ ಆ, ತಮ್ಗೆಲ್ಲರಿಗೂ ಹೇಳುವಂತದ್ದು ಏನಿಲ್ಲ, ಎಲ್ಲರಿಗೂ ಗೊತ್ತೈತಿ, ಕ್ಯಾನ್ಸರ್ ಅನ್ನುವಂತ ರೋಗ ಅದು ಬಡವ ಮತ್ತು ಶ್ರೀಮಂತನ ನೋಡುವುದಿಲ್ಲ. ಆ ರೋಗ ಒಂದ್ ಬರ್ತತೆ ಅಂತಂದ್ರ ಮಾವ ತಿನ್ನಂತವ್ರಿಗೆ ಅಷ್ಟೇ ಅಲ್ಲ ಇದು.
ಯಾಕಂದ್ರೆ ಮುಂದಿನ ಪೀಳಿಗೆಗೆ ಉಳಿಯೋದಿಲ್ಲ. ಯಾ ಇದು ಬಹಳ ಹೆಚ್ಚಾಗೈತಿ. ಇದರಿಂದ ಸಣ್ಣ ಸಣ್ಣ ಹುಡುಗರು ಸತ್ತೋಗ್ಲಾಗತ್ತಾವ, ದೊಡ್ಡವರು ಸಾಯ್ಲಾಗತ್ತಾರ. ಮನ್ಯಾಗವ್ರ ಹೆಂಡ್ರು ಮಕ್ಕಳು ಅವರು ತಾಯಿ ತಂದಿದವ್ರಿಗೆ ಏನೂ ಅದ್ರದ್ದು ಅರ್ಥ ಇಲ್ಲ. ಆದ ಕಾರಣ ಇದೇನು ಹೋರಾಟ ನಡೆಸಿದ್ರಿ, ಇದಕ್ಕೆ ನನ್ ಸಂಪೂರ್ಣ ಬೆಂಬಲ ಐತಿ. ಮತ್ತೆ ಇನ್ನೂ ಮುಂದಿನ ಇದಕ್ಕೆ ಬಂದ್ ಆಗ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ನೀವು ಪೂರ್ವ ಸಭೆ ಕರೀರಿ, ಅದಕ್ಕೂ ನಾವು ಬರ್ತೀವಿ, ನಮ್ಮ ಸಲಹೆ ಸೂಚನೆಗಳು ನೀಡ್ತೀವಿ. ಇದನ್ನ ಬಂದ್ ಮಾಡ್ಲಕ್ಕ ಮತ್ತೊಂದು ದೊಡ್ಡ ಪ್ರಮಾಣ ಮೆರವಣಿಗೆ ಮಾಡೋದು ಅಂತ ಹೇಳಿ ನಾನು ಎರಡು ಮಾತು.
ಕಾನೂನು ಎಲ್ಲವೂ ಸಹಿತ ಈ ಮಾವ ಮುಕ್ತವನ್ನು ಮಾಡಿದೆ. ಆದರೆ ಒಳಗಿಂದೊಳಗಿದು ಎಲ್ಲಿ ಬರಕತ್ತದ, ಎಲ್ಲಿ ಹೊಂಟದ ಅನ್ನೋದ ಗೊತ್ತಾಗವಲ್ದ. ಅದರ ಸಲುವಾಗಿ ನಾ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲಿದು ತಯಾರಾಗಕತ್ತದ, ಎಲ್ಲಿದು ಒಂಟದ ಅನ್ನೋದು ನೀವೆಲ್ಲರೂ ಕೂಡ ಅವಲೋಕನೆ ಮಾಡಿಕೊಂಡು ಯಾರು ಇದನ್ನು ತಯಾರು ಮಾಡುತ್ತೀರಲ್ಲ, ನಿಮಗೇನಾದ್ರೂ ಮನುಷ್ಯನೊಳಗೆ ಏನಾದ್ರೂ ಒಂದು ಮನುಷ್ಯತ್ವ ಅನ್ನೋದು ಏನಾದ್ರೂ ನಿಮ್ಮೊಳಗಿತ್ತಂದ್ರ, ಇನ್ನೊಂದು ಮನಿ ಹಾಳು ಮಾಡ್ಲಾರ್ದೆ ಉದ್ಧಾರ ಮಾಡುವಂತ ಗುಣ ನಿಮ್ಮೊಳಗಿತ್ತಂದ್ರ ದಯವಿಟ್ಟು ನಿಮ್ಗೆ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಕೂಡ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ನಿಮಗ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ನೀವೆಲ್ಲ ಮಾಡ್ತೀರಿ, ಆದ್ರ ಅವ್ರ ಮನಿ ಒಳಗ ಅವು ತಿಂದು ಕ್ಯಾನ್ಸರ್ ಬರಾಕತ್ತಾವ. ಎಷ್ಟೋ ಜನ ಸಣ್ಣ ಸಣ್ಣ ವಯಸ್ಸಿನೊಳಗ ಕ್ಯಾನ್ಸರ್ ಬಂದು ಇವತ್ತ ರೋಗ ಪೀಡಿತರಾಗಿ ಇವತ್ತಿನ ದಿವಸ ಊಟ ಮಾಡ್ಲಾರ ಬರ್ಲಾರ್ದ ಪರಿಸ್ಥಿತಿ ಇವತ್ತಿನ ಮಕ್ಕಳಿಗೆ, ಯುವ ಸಮಾಜಕ್ಕೆ ಬರ್ತಾ ಇದೆ. ಅದರ ಸಲುವಾಗಿ ನಿಮ್ಮ ದುಡ್ಡಿನ ಲಾಭಕ್ಕೋಸ್ಕರ ಇನ್ನೊಂದು ಮನೆಯ ಹಾಳು ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡಕ್ ಹೋಗ್ಬಾರ್ದು. ಇದನ್ನ ಏನ್ ಮಾಡ್ತಿರಲ್ಲ ಮಾವ, ಎಲ್ಲ ನೀವೆಲ್ಲ ನಮ್ಮ ಜಮಖಂಡಿಯವರೇ, ನೀವೇನಾದ್ರು ಮಾಡ್ತಿದ್ರ ನಿಮ್ಗೆ ಹೇಳೋದಿಟ್ಟ ಯಾರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಜಮಖಂಡಿ ಒಳಗ ಮಾವ ಮುಕ್ತ, ಬರೀ ಮಾವ ಅಟ್ಟ ಅಲ್ಲ, ಯಾವ ದುಶ್ಚಟ ಅಂದ್ರೂ ಚಟನ ಹೋ, ಕುಡಿದು ಒಂದು ಚಟನ, ಯಾವ್ದೋ ಒಂದು ಇದು ಇರಲ್ಲ, ತಂಬಾಕ್ ತಿನ್ನೋದು, ಈ ಏನು ವಿಮಲ ತಿನ್ನೋದು, ಏನು ಇವು ತಿಂತ ಎಲ್ಲ ಚಟನ. ಬರೇ ಮಾವ ಒಂದ್ ಅಟ್ಟ ಅಲ್ಲ, ಎಲ್ಲ ಇವು ಚಟ ದೂರ ಮಾಡ್ರಿ. ಆದ್ರ ಮಾವ ಅಂತಕ್ಕಂಥದ್ದು ಅತಿ ರೇಟ್ ಆಗ್ಯದ ನಮ್ಮ ಜಮಖಂಡಿ ಒಳಗ. ಅದನ್ನು ಕೂಡ ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡ್ಬೇಕಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತೇನೆ. ನಾ ಹೇಳುತ್ತೇನೆ, ಮುಂದೊಂದು ದಿನ ಎಲ್ಲ ಅದಕ್ಕೆ ನಮ್ಮ ರೈತ ಮುಖಂಡರು ಹೇಳಿದ್ರು ಸ್ವಾಮಿಗಳು ಇದಕ್ಕೆ ನಿಂತ್ಕೋಬೇಕಂತ. ಮುಂದೆ ಜನವರಿ ತಿಂಗಳದಿಂದ ನಮ್ಮ ಜಮಖಂಡಿಯಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿ ಒಂದು ಹಳ್ಳಿ ಹಳ್ಳಿಗಳಿಗೆ ಜೋಳಿಗೆ ಹಿಡ್ಕೊಂಡು ವ್ಯಸನ ಮುಕ್ತ ದುಶ್ಚಟಗಳ ದೀಕ್ಷೆ, ಸದ್ಗುಣಗಳ ದೀಕ್ಷೆ ಅನ್ನುವಂಥ ಕಾರ್ಯಕ್ರಮ ನಮ್ಮ ಓಲೆ ಮಠದ ಪರವಾಗಿ ಜನವರಿ ತಿಂಗಳಿಂದ ಪ್ರತಿ ಹಳ್ಳಿ ಹಳ್ಳಿ ಒಳಗ ನಾವು ಮಾಡೋರಿದ್ದೇವೆ. ಜಮಖಂಡಿ ಒಳಗೂ ನಾವು ಮಾಡಿದ್ದೇವೆ, ಎಲ್ಲರೂ ಸಹಿತ ನೀವೆಲ್ಲ ನೋಡಿದ್ದೀರ. ಪ್ರತಿ ಓಣಿ ಓಣಿಗಳಿಗೆ ಅಡ್ಡಾಡಿ ದುಶ್ಚಟವನ್ನು ಬಿಡಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಎಲ್ಲ ಸುಧಾರಣೆ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಆದ್ರೆ ಭಗವಂತ ನಮಗೆ ಎಷ್ಟು ರಟ್ಟೆಯೊಳಗ ಎಷ್ಟು ಶಕ್ತಿ ಕೊಟ್ಟನಲ್ಲ ಅಷ್ಟು ದುಶ್ಚಟ ಮುಕ್ತ ನಮ್ಮ ಜಮಖಂಡಿ ತಾಲೂಕನ್ನು ಮಾಡುವಂತ ಸತ್ಯ ಸಂಕಲ್ಪವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತೇಳಿ ಅದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಸದಾಕಾಲ ಕೊಡ್ರಿ. ಇದನ್ನ ಮುಕ್ತ ಮಾಡಿದ್ರೆ ಚಲೋ ಆತು, ಮಾವ ಬಿಟ್ರ. ಆದ್ರೆ ಇದನ್ನ ಮುಂದೆ ಹಿಂಗ ನಡೆದ್ರೆ ನಮ್ಮ ಎಲ್ಲ ನಮ್ಮ ಸಂಘಟನೆಗಾರ ಕರ್ಕೊಂಡು ಇನ್ನೂ ಮತ್ತೆ ದೊಡ್ಡ ಪ್ರಮಾಣದೊಳಗೆ ನಾವು ಇದನ್ನ ಪ್ರತಿಭಟನೆ ಮಾಡೇ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರಿಗೂ ಸಹಿತ ಹೇಳಕ್ ಇಚ್ಛಾ ಪಡ್ತೇನೆ ಅಂತಕ್ಕಂಥ ಮಾತು ನಾನು ಒಂದೆರಡು ಮಾತುಗಳು ವಿರಾಮ ಮಾಡ್ತೇನೆ.
ಎಲ್ಲ ಮಠಾಧೀಶರುಗಳ ನೇತೃತ್ವದಲ್ಲಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಜನಾಂದೋಲನದ ಮೂಲಕ ತಮಗೆ ಮನವಿಯನ್ನು ನೀಡಿದ್ದು, ಇನ್ನು ಮುಂದೆ ಕಡ್ಡಾಯವಾಗಿ ಜಮಖಂಡಿ ನಗರದಲ್ಲಿ ಮಾವಾ ಮಾರಾಟ ಬಂದ್ ಆಗಲೇಬೇಕು. ಮಾವಾ ಮಾರಾಟ ಮಾಡುತ್ತಿರುವವರ ಮೇಲೆ ಹಾಗೂ ಸೇವನೆ ಮಾಡುವವರ ಮೇಲೆ ಕಾನೂನಾತ್ಮಕ ಸೂಕ್ತವಾದ ಕ್ರಮವನ್ನ ಕ- ಜರುಗಿಸಬೇಕೆಂಬುದು ತಮ್ಮಲ್ಲಿ ವಿನಂತಿ. ಒಂದು ವೇಳೆ ಸೂಕ್ತವಾದ ಕಾನೂನು ಕ್ರಮ ಪರಿಪಾಲನೆ ಆಗದೇ ಹೋದರೆ ಮುಂಬರುವ ದಿನದಲ್ಲಿ ಜಮಖಂಡಿ ಬಂದ್ ಹೋರಾಟ ಜೊತೆಗೆ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ತಮಗೆ ಎಚ್ಚರಿಕೆಯ ಗಂಟೆಯನ್ನ ನೀಡುತ್ತಿದ್ದೇವೆ.
ತೊಲಗಲಿ ತೊಲಗಲಿ ಮಾವ ಅಳಿಸಿ. ಕಡ್ಡಾಯವಾಗಿ ಮಾವ ಮಾರಾಟ ಬಂದ್ ಆಗದೆ ಹೋದಲ್ಲಿ ಮುಂಬರ್ತಕ್ಕಂಥ.
ಆಲಿಸಿದೆ ಮತ್ತು ಪರಿಶೀಲನೆ ಸ್ವೀಕರಿಸಿದ್ದೇನೆ. ತಮ್ಮ ಮನವಿ ಅನುಸಾರ ಸಂಬಂಧಿಸಿದ ಇಲಾಖೆಯ ಸಹಯೋಗದೊಂದಿಗೆ ಶೀಘ್ರವಾಗಿ ಕಾನೂನು ರೀತ್ಯ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿ ಮಾರಾಟವನ್ನು ಬಂದ್ ಮಾಡಲಾಗುವುದು ಅಂತ ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಭರವಸೆ ನೀಡುತ್ತೇನೆ. ಧನ್ಯವಾದಗಳು.